ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ. ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ನಾವೆಲ್ಲ ಬಾಬಾ ಸಾಹೇಬರ ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿದ್ದೇವೆ. ಪ್ರತಿಯೊಂದು ಇಲಾಖೆಯು ಬಾಬಾ ಸಾಹೇಬರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಎಂದು ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಹೇಳಿದರು. ರಾಮದುರ್ಗ ಪಟ್ಟಣದ ವೀರರಾಣಿ ಚೆನ್ನಮ್ಮ ಕನ್ನಡ ವಿದ್ಯಾಲಯದಲ್ಲಿ ಜನಪರ ಟ್ರಸ್ಟ್ ವತಿಯಿಂದ ನಡೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಅಂಬೇಡ್ಕರ್ ಅವರ ಹೆಜ್ಜೆಯ ಧೂಳಿಗೂ ನಾವು ಸಮಾನರಲ್ಲ. ನನ್ನ ದೇವರು ಎಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನ ವಹಿಸಿದ ಹಿರಿಯ ವರದಿಗಾರರಾದ ಮಲ್ಲಿಕಾರ್ಜುನ್ ರೆಡ್ಡಿ ಗೊಂದಿ ಮಾತನಾಡಿ, ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾದದ್ದು. ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಸೀಮಿತರಾದವರಲ್ಲ, ಸಮಾಜದ ಎಲ್ಲಾ ವರ್ಗದ ಜನರಿಗೂ ಸೀಮಿತರಾದವರು. ಇಡೀ ಜಗತ್ತಿನಲ್ಲಿ ಅತ್ಯಂತ ಮೌಲ್ಯಯುತವಾದ ಸಂವಿಧಾನ ಎಂದರೆ ಅದು ಭಾರತದ ಸಂವಿಧಾನ. ಅಂಬೇಡ್ಕರ್ ಅವರ ತತ್ವ ಹಾಗೂ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಹಾಗೂ ಹಿರಿಯ ವರದಿಗಾರರಾದ ಚನ್ನಪ್ಪ ಮಾದರ್ ಅವರು ಅಂಬೇಡ್ಕರ್ ಅವರ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಕೇಕ್ ಕತ್ತರಿಸುವ ಮೂಲಕ ಜನ್ಮದಿನ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾದ ಅತಿಥಿಗಳಿಗೆ ಜನಪರ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗೋವಿಂದ್ ಮೋಡಕ್, ಎಂಕೆ ಯಾದವಾಡ್, ವಿಜಯ್ ನಾಯಕ್, ಗಂಗಾಧರ ಭೋಸ್ಲೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನಲ್ಲ ಇವತ್ತಿನವರೆಗೂ ಅವರ ಕಾಲಿನ ಧೂಳ ಕೂಡ ಆರಿ ಬಂದ್ರು ಆ ಧೂಳಿನ ಸಮ ಕೂಡ ನಾನಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬರು ಮಾಡಿದ್ದು ನೋಡಿದ್ರೆ ಅವರಷ್ಟ ಬುಕ್ಗಳು ಬರೆದಿದ್ದು ಈ ಪ್ರಪಂಚ ನಮ್ಮ ಭಾರತ ದೇಶದಲ್ಲಿ ಅವರನ್ನು ಪೂಜೆ ಮಾಡೋದು ಬಹಳ ಕಮ್ಮಿ ಅನಿಸುತ್ತ ನಾನು. ಯಾಕಂದ್ರ ಬೇರೆ ದೇಶದಾಗ ಎಲ್ಲ ಮೂರ್ತಿಗಳನ್ನು ಸೃಷ್ಟಿ ಎಷ್ಟು ಮೂರ್ತಿಗಳನ್ನ ಅವ್ರನ್ನ ಇಟ್ಟಿದ್ದಾರೆ, ಏನ್ ದಿನ ಅವ್ರಿಗೆ ಬೆಳಗಿಸೋದೇನೋ ಪೂಜೆ ಮಾಡೋದೇನೋ ಅವರ ದೇವರಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವತ್ತಿನವರೆಗೂ. ಅದೇ ರೀತಿ ನಾನು ಕೂಡ ನಾನಿರುವರೆಗೂ ನನ್ನ ದೇವರು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇನೆ. ಯಾಕಂದ್ರೆ ನನಗೆ ಯಾವ ದೇವರ ಮೇಲೆ ನನಗೆ ಭಾವನೆ ಇಲ್ಲ, ಯಾವ ದೇವರ ಮೇಲೆ ನಾನು ಕೈ ಮುಗಿಯೋದು ಅಷ್ಟಕ್ಕಷ್ಟೇ. ಆದ್ರೆ ನಾನು ಅಂಬೇಡ್ಕರ್ ಬಾಬಾ ಸಾಹೇಬರನ್ನ ಯಾವತ್ತೂ ನೆನೆಯದೆ ಮುಂದೆ ಹೋಗೋದಿಲ್ಲ. ಅದೇ ರೀತಿ ನನ್ನ ಏನ ಇವರು ಯುವಕರು ಹೇಳಿದ್ರಿ, ಅದಕ್ಕೆ ನಾನೇನಂತೀನಂದ್ರೆ ಬಾಬಾ ಸಾಹೇಬ್ ಅವರು ಆ ಆಕಾಶದ ನೀಲಿ ಬಣ್ಣ ಯಾವತ್ತಿಗಾದ್ರೂ ನೀವೊಂದು ಹಚ್ಕೊಂಡು ಅಡ್ಡಾಡಿ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮವರು ಅಂತ ಪ್ರಶ್ನೆ ಅಲ್ಲ, ಏನ ಆ ಏನ್ ಬಾಬಾ ಸಾಹೇಬ್ ಏನು ಕೊಡುಗೆ ಕೊಟ್ಟಿದಾರ ಅಕ್ಕ ತೋದಲ್ಲ ಪಾಪ. ಯಾಕೆ ತೋದಲ್ಲ ಅಂತಂದ್ರೆ ಅವ್ರಗ ಸರ್ಕಾರ ಕೊಟ್ಟಿಲ್ಲ, ಆದ್ರ ನಮಗ ಕೊಟ್ಟಿದೆ, ನಾವು ಅದನ್ನ ಬಳಕೆ ಮಾಡುವುದಿಲ್ಲ. ಯಾರು ಬಳಕೆ ಮಾಡಬೇಕು ಅವ್ರು ಬಳಕೆ ಅಷ್ಟೇ ಮಾಡ್ತಾರೆ. ಅದಕ್ಕೆ ನಾ ಹೇಳೋದೇನಂದ್ರ, ನಮ್ಮ ಹಿರಿಯ ಹಿರಿಯರು ಹೇಳಿದ್ರ ಆಗಲೇ ಏನ್ ಹೇಳಿದ್ರು, ಒಂದು ಗುಡಿ ಕಟ್ಟುವಕ್ಕಿಂತ ಒಂದು ಪುಸ್ತಕ ಅಥವಾ ಗ್ರಂಥಾಲಯವನ್ನು ಕಟ್ಟಿರಿ. ಯಾಕೆ ಹೇಳ್ಯಾರ ಅಂತಂದ್ರ ಅವ್ರು ಹೇಳಿದ್ದು ಕರೆಕ್ಟ್ ಇದೆ. ನೀವು ಗ್ರಂಥಾಲಯಕ್ಕೆ ಹೋಗ್ರಿ, ಪುಸ್ತಕ ಓದ್ರಿ, ನೀವು ಐವತ್ತು ಮಂದಿನ ಬೆಳೆಸ್ತೀರಿ. ಅದೇ ರೀತಿ ಗೊಂದಿ ಸರ್ ಕೂಡ ಹೇಳಿದ್ರು. ಏನ್ ಹೇಳಿದ್ರು ಅವ್ರು, ಇಲ್ಲಿಗೆ ಒಂದೇ ಜಾತಿಗೆ ಸೀಮಿತ ಅಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಅವ್ರು ಹೇಳಿದ್ದು ನಿಜ, ಒಂದೇ ಜಾತಿಗೆ ಸೀಮಿತ ಇಲ್ಲ. ಸಂವಿಧಾನವನ್ನು ರಚನೆ ಮಾಡಿದಂತ ವ್ಯಕ್ತಿ, ಸಂವಿಧಾನ ಮೇಲೆ ಇವತ್ತು ಪೊಲೀಸ್ ಸ್ಟೇಷನ್ ನಡೀತಾ ಇದಾವ, ತಹಸೀಲ್ದಾರ್ ಕಚೇರಿ ನಡೀತಾವ. ಒಂದು ಯಾವುದೇ ಒಂದು ಕಚೇರಿ ನಡಿಬೇಕಾದ್ರೆ, ಒಂದು ಕಾಗದ ಪತ್ರ ನಡಿಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯದೆ ಕ್ರಿಶ್ಚಿಯನ್, ಯೇಸು, ಯಾವುದೇ ಇರಲಿ, ಯಾವುದೇ ಜಾತಿ ಇರಲಿ, ಅವರೆಲ್ಲ ನಮ್ಮವರು ಅಂತೇಳಿ ನಾವೇನು ನಡ್ಕೋತೀವಿ, ಗೌರವದಿಂದ ಕಾಪಾಡ್ರಿ. ನಾನ್ ಎಸ್ ಸಿ, ನಾನ್ ಎಸ್ ಟಿ ಅಂತೇಳಿ ಬಡದಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹೋದ್ರೆ ಆ ಬಾಬಾ ಸಾಹೇಬರಿಗೆ ಏನೋ ಒಂದು ಸಂವಿಧಾನ ಬರ್ದಾರ, ಆ ಸಂವಿಧಾನಕ್ಕೆ ಗೌರವ ಬರ್ತದೆ ಅಂತೇಳಿ ನನ್ನ ಹೇಳಿ ಕೆಲಸ ನನ್ನ ಎರಡು ಮಾತನ್ನು ಹೇಳಿ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್.